ಕ್ರಿಕೆಟ್ ನೋಡಕ. ಹಲೋ ನಮಸ್ಕಾರ ಎಲ್ಲರಿಗೂ, ಶುಭ ಮುಂಜಾನೆ. ಇದು ನಮಗೆ ಮಧ್ಯಾಹ್ನ ಆಗೈತ್ರಿ, ಆದ್ರೆ ಈ ಹುಡುಗ ನೋಡ್ರಿ ಇನ್ನ ಮುಂಜಾನೆನೂ ಆಗಿಲ್ಲ. ಏಳು ಏಳು ಇಲ್ಲಿ ಕಿಟಕಿ ಬಿಗಿಡಿಕಿ ಬಂದ್ ಮಾಡ್ಕೊಂಡು ಮಕ್ಕೊಂದಾನ.
ಏ ಬಂದ್ ಮಾಡಲಿ ಎಲ್ಲ ಬೆಳಕ್ ಮಾಡ್ಕೊಂತ ಹೇಳ್ತಾನ ಬಂದ್ ಮಾಡ.
ಏ ಹನ್ನೆರಡು ಆಗೈತಿ ಹೇಳ.
ಹ್ಮ್ ಹೇಳ್ತಾನ ತಗೋರು.
ಇನ್ನು ಎಟ್ಟತ್ತ?
ಏ ಅದು ಕ್ಯಾಮ್ರಾ ತೆಗಿಲ್ಲ, ಚಂದ ಕಾಣಿಸ್ವಲ್ನೆ.
ಏ ನೀ ಚಂದ ಇದ್ರೆ ಚಂದ ಕಾಣಕ್ಕ. ಝೂಮ್ ಹಾಕೇನ್ ಝೂಮ್. ಯಾವ ಇವನ್ ಗಿಳಿ ಬಿಡ್ಬ ಅಲ್ಲಿ.
ಬಿಡು ಮಾರ ಬಿಡ, ಹ್ಞೂ ಹೊರಗೆ ಬಿಡ.
ಏನ್ ಬಿಡ್ಬಾ ಮತ್ತೆ ಅವು ಏನ್ರ ಸಿಗ್ಲಿಲ್ಲ ನಾನು ಬೈಯೋದಲ್ಲ. ನಿನ್ನಿಂತ್ರ ಕೇಳಾಕತ್ತೀನ್ರಿ, ಅವು ಗಿಳಿ ಹೊರಗೆ ಬಿಡು ಹೊರಗೆ ಬಿಡು ಅಂತೆ, ಇನ್ನ ಮಠ ಬಿಡುವಲ್ಲ ಬಿಡುವಲ್ಲಿ.
ಬಿಡು ನೀನ,
ಅವು ಮತ್ತೆ ಸಿಗ್ಲಿಲ್ಲ ಅಂದ್ರೆ ಕೈ
ಅವ ಹೊರಗೂ ಬರೋದಿಲ್ಲ. ಬಿಡ್ಬೇಕಂದ್ರ ನೀನ.
ನೀ ನೀನ್ ಹೆಂಗ್ ಬಿಟ್ಟಿದ್ದಿ ಮತ್ತ?
ನಿನ್ನೆ ಎಲ್ಲಿ ಬಿಟ್ಟಿದ್ನೆ?
ಮೊನ್ನೆ ಮೊನ್ನೆ ಏ ಕೈ ಮೇಲೆ ಕುಂಡ್ರಿಸ್ಕೊಂಡಿದ್ದಲ್ಲ.
ಎಲ್ಲಿ ಬಿಟ್ಟಿದ್ನೆ ಮೊನ್ನೆ? ಏ ಮಾರಾಯ,
ಬಿಡಬಾ ಅವನು. Thank you thank you.
ಅವೆಲ್ರ ಹೇತು ಉಚ್ಚಿ ಪಚ್ಚಿ ಮಾಡ್ದು ಅಂತಂದ್ರ ನೀನೇ ಬರೋದು.
ನಿನ್ನ ಮ್ಯಾಗದ ನನಗೇನು ಸಂಬಂಧ ಇಲ್ಲ. ಯಾಕ್ಲೆ ಬರೋಲ್ಲ ಹೊರಗ?
ಬರ್ತಾವ ತಡಿಲ್ಲ,
ಟೈಮ್ ತೋತಾನೋ
ಕಾಡ್ತಾವಲೆ ಏನ್ರ ಮಾಡ್ತೇವಂತಲೇ
ಕಾಡ್ತಾನು. ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟೈತೆ ನೋಡಿ ನಮ್ಮ ಪ್ರದೀಪ್. ಅಲ್ಲೋ ಕುಂತ್ಲೇ
ಕಡಿಸಿದ್ರು.
ಆರು ಹೊತ್ಲದ.
ಹಂಗ ಅದು ಒಂದ್ ಸ್ವಲ್ಪ ಭಾಳ ದಿನ ಆದ್ಮೇಲೆ ಬಿಡಾತೀವಲ್ಲ ಹೊರಗೆ.
ನಿನಗಟ್ಟ ಕಡೆ ಆತದ, ನನ್ನ ಕಡೆ ಆತ.
ಎಲ್ಲ ಹೊಂಟೈತದ
ಅಲ್ಲೇ ಕುಂದಿರ್ಲಿ, ಏನ್ ಮಾಡೋದಿಲ್ಲ ತೊಳೆ ಗೋನ್ ಸಿದಾಡಿ
ಅದು ಎಲ್ಲ ಇದೆ ಅನ್ನೋದು ಗೊತ್ತಾಗಲ್ಲ. ಅದ್ರ ಮ್ಯಾಗ ಆ ಪಚಕಂತ ಗಿಚ್ ಗಿಚ್ಗೆ ಹಿಂಗೆ ಮಾಡಿ.
ನಿನ್ ಭುಜದ ಮೇಲೆ ಐತದ.
ಹಾಯ್ ಪ್ರದೀಪ್, ಏನ್ ಮಾಡ್ಸಕ್ ಬಂದಿ? ಏನಾಯ್ತು ಇದಕ್ಕೆ?
ಆ ಇದು ಕಡೆ ಗಂಡು ಅಲ್ಲ ಹೆಣ್ಣು ಅಲ್ಲ, ಇದ್ರದ್ದೊಂದ್ ಸ್ವಲ್ಪ ರಿಪೇರ್ ಬಂದೈತಿ. ಇದನ್ನ ತಗೊಂಡ್ ತಪ್ಪು ಮಾಡಿದೆವು, ಮೊಡ್ಕಾಗ ಹಾಕ್ಬೇಕಂತ ಮಾತನಿಗೆ ಅದು ಸ್ಟೋರಿಗೆ ಹಾಕತೇನಿ.
ಇಲ್ಲಿಂದ ಇಲ್ಲೇ ಪ್ರಮೋಷನ್.
ಹಲೋ,
ಓ ಮಿನಿಸ್ಟರ್, ಯಾ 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 ಹಾಂ
ಹಾ ಹಚ್ಚಿದ್ಲ ಬರತನ. ಅದ ನಾನೇನೋ ಫೋನ್ ಹಚ್ಚಿಲ್ಲ ಹುಬ್ಳಿಗೆ, ಅದು ಟ್ರೈನ್ ಅದ ಅಂತ ಹೇಳಕತ್ತಲ್ಲ.
ಏನ್ ಬಿಲ್ಡಪ್ ಕೊಟ್ಟು ಮಾತಾಡ್ತಾನ ನೋಡ್ರಿ ಅವ, ಬಿಲ್ಡಪ್ ರಾಜ
ಹಾ ಅವಾಗನೇ ಬಿಟ್ಟಾರ ಅವ್ರ ಹೈವೇ ಹತ್ತಂತ ಬಿದ್ರ ಅವ್ರ ಇಲ್ಲಿ
ನೋಡ್ರಿ. ಹಿಂಗೆಲ್ಲ ಮಾತಾಡ್ತಾನ, ಫುಲ್ ಬಿಲ್ಡಪ್ ಕೊಟ್ಟು ಐಫೋನ್ ಐತೆ ಅನ್ಕೊ ಬಿಲ್ಡಪ್ ಕೊಡಾಕತ್ತಾನು.
ವಾಪಸ್ ಕಾಲ್ ಮಾಡಿದ್ಲು.
ನೋಡೋಣ ಎಷ್ಟು ಮಟ್ಟ ಕೊಡ್ತಾನಂತೆ.
ಹಾ
ಅಲ್ಲ ಅಲ್ಲ ಇಲ್ಲೇ ನಾನು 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 ನಾನು
ಹಾ ಆಯ್ತಾಯ್ತು. ಹಾ ಆಯ್ತಾಯ್ತು.
ಕರೆಕ್ಟಾಗಿ ಕಾಣವಲ್ಲ.
ಹಾ ಸರಿ ಸರಿ. ಇನ್ನ ಬಂದಿಲ್ಲ ಅವ, ಗಾಡಿ ಕೊಟ್ಟಾನು. ಆಯ್ತಾಯ್ತು.
ಜ್ವರ ಬಂದ್ರೆ ಏನ್ ದವಾಖಾನೆ ಕರ್ಕೊಂಡು ಹೋಗೋದು? ಗಾಡಿ ತೊಳ್ಯಾಕ ಬಂದಿ, ಮುಚ್ಕೊಂಡ್ ಗಾಡಿ ತೊಳಿ.
ನಾನು ಇಷ್ಟ ಗಾಡಿ ತೊಳಿತೀನಿ ಬಿಡ್ತೇನೆ, ನನ್ನ ಇಷ್ಟ, ನೀ ಯಾವ ಕೇಳಾಕ?
ಆವ್
ಓಕೆ.
ನಿಮ್ಮ ಮಮ್ಮಿ ಅದಾರಂತೆ ಗಪ್ಪದನ ಇಲ್ಲಿ.
ಏನ್ ನಮ್ಮ ಮಮ್ಮಿ ಇರ್ಲಿಲ್ಲ ಅಂತಂದ್ರೆ ದೊಡ್ಡ ಜಿಗದಾಡ್ ಬಿಡ್ತಿದ್ದೆ. ಏನಿಲ್ಲ ತಗೋ, ನಮ್ಮ ಮಮ್ಮಿ ಇರ್ಲಿಲ್ಲ ಅಂತಂದ್ರೆ ಜಿಗದಾಡ್ ಬಿಡ್ತಿದ್ದೆ.
ಹಾ ಜಿಗ್ದಾಡತನ್ ಜಿಗ್ದಾಡತನ್ ನೋಡಿ.
ಪಂಡಂಗಿಲ್ ಕಪಾಳ ಮಾಡಿ ಕುಂದ್ರಸ್ತೀನಿ ಅಂತಂದ್ರೆ ಮೂರ್ ದಿನ ಪೈಖಾನೆಗೆ ಎಡತಾಕ್ ಪಟ್ಟಿ ಮಾಡ್ತಿದ್ದೆ. ಏನು ಎಡತಾಗ ಎಡತಾಕ್ ಪಟ್ಟಿ
ಗಾಡಿ ತೊಳೆದಂತ ಗಾಡಿ ತೊಯ್ತಾನಂತ. ಮೊದ್ಲ ಮೊದ್ಲ ಕಲ್ಕೋ.
ಇಲ್ಲೋ ಮೊನ್ನೆ ನಮ್ಮ ಅಣ್ಣ ಮೊನ್ನೆ ಒಟ್ಟ ಗಾಡಿ ಬಿದ್ದೈತೆ, ಆಚ ಕಡೆ ಎಲ್ಲಾ ಮುರಿದೈತಿ, ಅದನ್ನ ರಿಪೇರಿ ಮಾಡಿಸ್ಬೇಕು.
ಹಾ
ರಿಪೇರಿ ಮಾಡಿಸೋ ರೊಕ್ಕ ಇಲ್ರಿ.
ಅದ ಗಾಡಿ ತೊಳೆದು ಅಂದ್ರೆ ರಿಪೇರ್ ಆದಂಗ ಆಕೈತಿ.
ಗಾಡಿ ತೊಳೆದ ಗಾಡಿ ತೊಳೆದ ರಿಪೇರಿ ರೊಕ್ಕ ಯಾವಾಗ ಬರ್ತಲ್ಲ ಅವಾಗ ರಿಪೇರಿ ಮಾಡ್ಸೋದು. ಅಷ್ಟೋ ಮಟ್ಟ ಗಾಡಿ ತೊಳೆದ್ ಹಚ್ಚಿ ಬಿಡ್ತಾನ ಒಳಗ.
ಎಲ್ಲಾ ಮತ್ ಸುಳ್ರಿ ಇದು. ಇವ್ರ ಕಡೆ ರಗಡ್ ರೊಕ್ಕ ಐತಿ. ಇನ್ ಈಗ ಗಾಡಿ ತೊಳ್ಕೊಂಡ ರಿಪೇರಿ ಮಾಡಾಕ ತೊಗೊಂಡ್ ಹೊಂಟಾನು. ನನ್ ಮುಂದೆ ಹೇಳಿದ್ರ ನಾ ಮತ್ತೇನ್ರ ಅಂತೇನಂತೆ ಸುಳ್ ಸುಳ್ಳು ಹೇಳ್ತಾನು. ಸೊ ಗಾಡಿ ಅಷ್ಟು work, good work, continue bro, continue.
ನೀ ನಿಂತು ನೋಡಟ್ಟ ಹೆಲ್ಪ್ ಮಾಡ್ತಾನ ಅಂತೆಲ್ಲ ಆಗಲೇ ಅಂದ್ರೆ
ಯಾರ ಮಾಡಿದೇನೆ ಈಗ ವಿಡಿಯೋ ತಗೊಳ್ಳೋ ಸಂಬಂಧ ಈ ಕಡೆ ಬಂದೇನೆ. ಹಾ ಸುಳ್ಳು ಸುಳ್ಳು ಹೇಳ್ಕೋಬೇಡ.
ನಿಮ್ಮ ಅಕ್ಕ ಅಂತೂ ಕಾಲೇಜ್ಗೆ ಹೋಗ್ಯಾಳ, ಅದಕ್ಕೆ ಈಕಿನ ಆಟ ಆಡಿಸ್ಬೇಕಲ್ಲ.
ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ. ಓ ಹಸ್ತೇನೆ ಹಸ್ತೇನೆ ಹಸ್ತೇನೆ.
ವಾವ್.
ಅವ ನೀನು ಕಾಪಿರೈಟ್ ಬರ್ತದೆ ಅಂತ ಪಾಸ್ ಮಾಡಿದ್ನಿ, ಆಕಿ ನನಗೇನು ಸಂಬಂಧ ಇಲ್ಲ.
ಹ್ಮ್
ಇಲ್ಲ ಇಲ್ಲ ಇಲ್ಲ, ನೋಡ್ ನೋಡ್ ನೋಡ್,
ನೋಡ್ರಿಪ್ಪ, ನಮ್ಮ ಪವನಣ್ಣನ ಜೀವನ ಫುಲ್ ಬದಲಾಗಿದೆ ಬದಲಾಗಿದೆ.
ಝೂಮ್ ಝೂಮ್ ತೆಗಿ ಝೂಮ್ ತೆಗಿ ಅಂದ್ರೆ ಫಸ್ಟ್.
ಯಾಕೆ ಕಾಣಿಸಲ್ಲ? ಬದಲಾಗಿದೆ ಬದಲಾಗಿದೆ. ಮಾತಾಡ,
ವಿಡಿಯೋ ಯಾಕೆ ಮಾಡಕತ್ತಿಲ್ಲ?
ಯಾರು ಸಪೋರ್ಟ್ ಮಾಡೋರಿಲ್ಲ.
ಸಪೋರ್ಟ್ ಇರ್ಬೇಕಾಯ್ತು ನಿಂಗೆ.
ಸಪೋರ್ಟ್ ಬೇಕಲ್ಲಪ್ಪ, ನಮಗೂ ಸ್ವಲ್ಪ ಮೋಟಿವೇಶನ್ ಆಕೈತಿ.
ಯಾರ್ದು?
ಯಾರ ವಿಡಿಯೋ ನೋಡಾಕತ್ರ. ಯಾರು ನೋಡ್ಲಿಲ್ಲ ಅಂದ್ರೆ ಮೋಟಿವೇಶನ್ ಆಗಂಗಿಲ್ಲ, ಏನಿಲ್ಲ.
ತಾನ ಮಾಡ್ಕೋತ ತಾನ ಮೋಟಿವೇಶನ್ ಬರ್ತೈತೆ ತಾನ.
ಮಾಡೋದು ಬಿಟ್ಟಿಲ್ಲ, ಈಗ ರೆಡಿ ಐತಿ.
ಹ್ಮ್
ಇದೇ ಲಾಗನ್ನ ಹಾಕ್ಬೇಕು
ಹಾಕ ಹಾಕ.
ನಾಳೆದು. ಆದ್ರೆ ಎಲ್ಲರೂ ಸ್ವಲ್ಪ ಸಪೋರ್ಟ್ ಮಾಡ್ರಿಪ್ಪ ನಮ್ಮಂಥ ಚಿಕ್ಕ ಬಡ ಕಲಾವಿದರಿಗೆ. ಇವ ನಮ್ಮ ಸಿಂಗರ್ ಅದಾನ ಖೇರ್ನ.
ಹ್ಮ್ ಸಿಂಗರ್.
ಬೇಕಾದ್ರೆ ಇವ್ನ ಆಡಿಯೋ ಹಾಕಂದ್ರೆ ಹಾಕ್ತೇನೆ ರೀ.
ಈ ಬ್ಯಾಡು ಮಾರ್ಯ.
ಬ್ಯಾಡ್ರ ನಾಸ್ತಾನ್ರಿ ಅದ್ರ ಸಂಬಂಧ ಹಾಕಂಗಿಲ್ಲ, ಅಂದ್ರೆ ಹಾಕ್ತೀನಿ. ಹ್ಞೂ ಅಂದಾಗ ಪಕ್ಕ ಹಾಕ್ತೀನಿ. ನೀನೊಂದು ಸಾಂಗ್ ಹಾಡಿದ್ದ, ಭಾರಿ ಮಸ್ತ್ ಹಾಡಿದ. Good job bro, good job. Class ಕೊಂಡ್ರೋದು ಬಿಟ್ಟು ಇಲ್ಲೇನು ಮಾಡದಿ
ಕೇಳ್ಬಾರ್ದು ಹಂಗೆಲ್ಲ.
ಯಾಕ?
ಬಾ, ಕ್ರಿಕೆಟ್ ಆಡೋಣ ನಡಿ.
ಬರೀ ಇದನ್ನ ಮಾಡ್ರಿ. ಅವ ಒಬ್ಬ ಅದನ್ನ ಮಾಡ್ತಾನೋ, ನೀನೇ ಒಬ್ನ ಮಾಡ. ಕ್ರಿಕೆಟ್ ಆಡಿದ್ನ್ಯಾ ಕ್ಲಾಸ್ ಕೊಂಡ್ರು ಹುಡುಗನ ಎಬ್ಬಿಸ್ಕೊಂಡು ಕರ್ಕೊಂಬಂದಿರಿ ಇಲ್ಲಿ.
ಹಾಯ್ ಹಲೋ ಗಾಯ್ಸ್.
ಕ್ಲಾಸ್ ಕೊಂಡ್ರಾಕ ಹೊಂಟಿದ್ನಿ ನಾ.
ನೀನೇ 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 ಎದ್ ಬಂದಿ.
ನಾ ಎದ್ದು ಬಂದೇ ಇಲ್ಲ. ನಾ ಕ್ಲಾಸ್ ಕುಂಡ್ಕೊಂಬರ್ರಿ ಅಂತಂದ್ರೆ ನಾನು ಎಬ್ಬಿಸ್ಕೊಂಡು ಇಲ್ಲಿ ಕರ್ಕೊಂಬಂದಿರಿ.
ಲಾಸ್ಟ್ ಕುಂಟಾಕ ರೀಸನ್ ಯಾರಿಲ್ಲ ಅಂತ ಹೇಳ.
ಕಾಲೇಜಿಗೆ ಬರೋದು, ಆಟ ಆಡೋದು, ಮನೆಗೆ ಹೋಗೋದು, ಇಷ್ಟ ನಮ್ಮ ಕೆಲಸ.
Life is full of
enjoy. Video ಮಾಡೋಣ ಅನ್ನತ್ತನ್ರಿ. ಇಲ್ಲಿ ಕ್ರಿಕೆಟ್ ಆಡ್ಕೊಂತ ಕುಂತ ಎಂಥ ವಿಡಿಯೋ ತಲೆ ಓಡಿಸಿ ಹೇಳು.
ನೋಡಂತಾರ.
ಓಡಿಸ್ ಪಟ್ನ, ಓಡಿಸು, ತಲೆ ಓಡಿಸು.
ಸರಿಲ್ಲ.
ಇವ್ ನೋಡ್ರಿ ಇವ್ ಹೆಂಗ್ ನಿಂತಾನ ಇಲ್ಲಿ, ಬೌಲಿಂಗ್ ಹಾಕ್ತಾನಂತ ನೋಡ್ರಿ ಹುಲಿ.
bowling ಹಾಕ್ಲಿ.
ಹಂಗೆಲ್ಲ ಅನ್ನಂಗಿಲ್ರಿ ನಾವ. ನಾವು ನಾವು ತುಂಬಾ ಸಂಬಾಯ್ತ್ ಹುಡುಗ.
ಜೀವನದಾಗ ಏನಿಲ್ಲ.
ಜೀವನದಾಗ ಏನ್ ಮಾಡ್ರು ಬಿ ಐ ಟಿ college ಒಂದು ಹಚ್ಚಬೇಡ್ರಿ, ಒಟ್ಟ ಹಚ್ಚಬೇಡ್ರಿ.
ಹಚ್ಬೇಡ್ರಿ.
ಅಲ್ಲಿ ಕ್ರಿಕೆಟ್ ಬ್ಯಾಟ್ ಕೇರ್ ಅದನ್ನು ಕೊಡಂಗಿಲ್ರಿ. I D ತೊಗೊಂಬ ಅಂತಾರ. ಐ ಡಿನೂ ಎಲ್ಲಿ ಒಳಸಿಲಿ I D ತೊಗೊಂಬ ಅಂತಾರ.
ಹ್ಮ್
Bat care bat care I D ಕೇಳ್ತಾರ, I D care bat ಕೇಳ್ತಾರ. ಏನ್ರಿ ಹೊಲದ ಚಾಲಿ ಛೇ.
ಮುರ್ದಿದ್ ಬ್ಯಾಟ್ಲಿ ಆಡಕತ್ತೇವ್ರಿ.
ಹಾ ನೋಡಿ, ಸ್ವಲ್ಪ ಬ್ಯಾಟ್ ಜೂಮ್ ಮಾಡ್ರಿ ಇಟ್ಟ.
ಸ್ಪೀಡ್ ಹೋಗಿ ಅಂತ ಹಿಡ್ಯಾಕ್ ಬರೋದಿಲ್ಲ, ಏನಿಲ್ಲ.
ತೋರ್ಸಿಲ್ಲ, ಫೈನಲ್ ಹಾಕಿನಿ ಲಾಸ್ಟ್.
ಹ್ಮ್ ಹ್ಮ್ ಓ ಓ ಅಣ್ಣ, ನಾ ಕ್ರಿಕೆಟ್ ನೋಡಾಕತ್ತೆ. Excuse me, all of you side. ಕಾಲೇಜಿಗೆ ಬಂದು ಇದೇ ಕೆಲಸ.
ಓಹೋ, ಜನಸಾಗರ.